ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾನು ಸುನಿಲ್ ಸಾನಿಕೋ ನ್ಯಾಯವಾದಿ ಮತ್ತು ನನ್ನ ಜೊತೆಗೆ ಹಿರಿಯ ನ್ಯಾಯವಾದಿಗಳಂತ ಎನ್ ಆರ್ ಲಾತೂರ್ ಇವರು ನನ್ನ ಜೊತೆಗಿದ್ದಾರೆ. ನಾನು ಇವತ್ತು ಹೇಳಬಯಸುವಂತಹ ವಿಷಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸೊಸೈಟಿಯ ಠೇವಣಿದಾರರ ಕುರಿತಾಗಿ, ಅವರ ಠೇವಣಿ ಹಣದ ವಾಪಸಾತಿ ಕುರಿತಾಗಿ ಒಂದಿಷ್ಟು ಕಾನೂನಿನ ಮಾಹಿತಿಯನ್ನ ನಿಮಗೆ ತಿಳಿಯ ಬಯಸುತ್ತೇನೆ. ಅದಕ್ಕಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಹೇಳ್ಬೇಕಂತಂದ್ರೆ, ಈ ಸಂಗೊಳ್ಳಿ ರಾಯಣ್ಣ ಸೊಸೈಟಿಯ ಬಹಳಷ್ಟು ಠೇವಣಿದಾರರು ಜಿಲ್ಲಾ ಗ್ರಾಹಕ ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡಿ ಆದೇಶವನ್ನ ಪಡೆದು ಆ ಒಂದು ಆದೇಶದ ಪ್ರಕಾರ ಹಣದ ವಸೂಲಾತಿಗೆ ಕೇಸ್ ಹಾಕಿದ್ದಾರೆ. ಅದು ಕ್ರಿಮಿನಲ್ ಕೇಸ್ ಹಾಕಿದ್ದಾರೆ ಮತ್ತು ಸಿವಿಲ್ ರೂಪದಲ್ಲಿ ಅಂದ್ರೆ ಆಸ್ತಿಗಳನ್ನ ಹರಾಜು ಮಾಡಿ ಪಡಿಬೇಕಂತೇಳಿ ಕೇಸ್ ಹಾಕಿದ್ದಾರೆ. ಇದು ಬಹಳಷ್ಟು ಜನರಿಗೆ ಗೊತ್ತಿದ್ದು. ಇನ್ನು ಕೆಲವೊಂದು ಜನ ಕೇಸೇ ಹಾಕಿಲ್ಲ. ಆದ್ರೆ ಇದರ ಜೊತೆ ಜೊತೆಗೆ ಏನಾಗಿದೆ ಅಂತಂದ್ರೆ, ಕೆ ಪಿ I D ಕಾಯ್ದೆ ಒಳಗೆ ಆ ಬೆಂಗಳೂರಿನಲ್ಲಿ ಏನು ವಿಶೇಷವಾದಂತ ನ್ಯಾಯಾಲಯ ಇದೆ, ಅಲ್ಲಿ ಪ್ರಕರಣ ಜರುಗಿ ಅಲ್ಲಿ ಅಂದ್ರೆ ಏನಾಗಿದೆ ಅಂದ್ರೆ competent authority ಇರ್ತಾರೆ ಆ ಕಾಯ್ದೆ ಒಳಗೆ. ಆ ಅಥಾರಿಟಿ ಅವರು ನಾಲ್ಕು ಕೇಸುಗಳನ್ನ ಸಂಗೊಳ್ಳಿ ರಾಯಣ್ಣ ಸೊಸೈಟಿ ವಿರುದ್ಧ ಕೇಸ್ ಹಾಕಿ ಅದರೊಳಗೆ ಈಗಾಗಲೇ ಮೂರು ಕೇಸಿನಲ್ಲಿ ಆ ಕೋರ್ಟು, ಬೆಂಗಳೂರು ಕೋರ್ಟು ವಿಶೇಷ ನ್ಯಾಯಾಲಯ ಆದೇಶ ಮಾಡಿ ಆ ಅಥಾರಿಟಿಗೆ ಆದೇಶವನ್ನು ಮಾಡಿದೆ. ಏನಂತೇಳಿ, ನೀವು ಈ ಸೊಸೈಟಿಗೆ ಸಂಬಂಧಿಸಿದ ಆಸ್ತಿಗಳನ್ನ ಎಲ್ಲ ಮಟ್ಟುಗೋಲು ಹಾಕಿಕೊಂಡು ಹರಾಜು ಮಾಡಿ ಅದರಿಂದ ಬಂದ ಹಣವನ್ನ ಠೇವಣಿದಾರರಿಗೆ ಹಂಚಬೇಕು ಮತ್ತೆ ಅದರ ಕುರಿತಾಗಿ ಕಾಲ ಕಾಲಕ್ಕೆ ನ್ಯಾಯಾಲಯಕ್ಕೆ ವರದಿಯನ್ನು ಸಲ್ಲಿಸಬೇಕು ಅಂತ ಹೇಳಿ ಈ ತರ ಆದೇಶ ಮಾಡಿದ್ದಾರೆ. ಇದರ ಜೊತೆಗೆ ಆ ಇನ್ನೊಂದು ಕೇಸ್ ಏನಿದೆ, ನಾಲ್ಕು ಕೇಸ್ನೊಳಗೆ ಇನ್ನೊಂದು ಕೇಸು ಆರ್ಗ್ಯುಮೆಂಟ್ ಬಂದಿದೆ. ಸೊ ಇದು ಅಲ್ಲಿ ವಸ್ತುಸ್ಥಿತಿ. ಅದ್ರ ಜೊತೆಗೆ ಏನಾಗಿದೆ ಅಂತಂದ್ರೆ, ಆ ನ್ಯಾಯಾಲಯದ ಆದೇಶದ ಪ್ರಕಾರ ಆ competent authority ಅವರು ಈಗಾಗಲೇ ಠೇವಣಿದಾರರಿಗೆ ತಮ್ಮ ಒಂದು ಕ್ಲೇಮ್ ಫಾರ್ಮ್ ಅನ್ನ ತುಂಬಕ್ಕೆ ಒಂದು ಆದೇಶವನ್ನು ಮಾಡಿದ್ದಾರೆ. ಅದರ ಪ್ರಕಾರ ಈ ವಿಶೇಷವಾಗಿ Belagavi ಜಿಲ್ಲಾದ್ಯಂತ ಏನು ಠೇವಣಿದಾರರಿದ್ದಾರೆ, ಇವರು ದೂರದ ಬೆಂಗಳೂರಿಗೆ ಹೋಗಿ ಅಲ್ಲಿ ತಮ್ಮ ಕ್ಲೇಮ್ ಫಾರ್ಮ್ ಗಳನ್ನ ತುಂಬಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಸಾಕಷ್ಟು ಕ್ಯೂ ಆಗ್ತಾ ಇದೆ ಮತ್ತೆ ಅಲ್ಲಿ ಹಲವಾರು ಮಾಹಿತಿಗಳನ್ನ ಅವ್ರು ಕೇಳ್ತಾ ಇದ್ದಾರೆ. ಅದು ಬಹಳಷ್ಟು ಜನರಿಗೆ ತೊಂದರೆ ಆಗ್ತಾ ಇದೆ. ಈ ಸನ್ನಿವೇಶದಲ್ಲಿ ಹಲವಾರು ಠೇವಣಿದಾರರು ನನಗಾಗ್ಲಿ ಅಥವಾ ಲಾತೂರ್ ಸರ್ಗೆ ಪದೇ ಪದೇ ಪ್ರಶ್ನೆ ಮಾಡುವಂತದ್ದು, ಏನ್ ಮಾಡ್ಬೇಕು ಎಂತು, ಈ ಕೋರ್ಟಿನಲ್ಲಿ ನಾವು ಈಗಾಗಲೇ ಗ್ರಾಹಕ ನ್ಯಾಯಾಲಯದಲ್ಲಿ ಆದೇಶ ಪಡೆದಿದ್ದೇವೆ, ಅದರ ಪರಿಣಾಮ ಏನು, ಮತ್ತೆ ನಾವು ಅಲ್ಲಿ ಬೆಂಗಳೂರಿಗೆ ಅಲ್ಲಿ ಕೇಳ್ತಾ ಇದ್ದಾರೆ, ಅಲ್ಲಿ ಏನ್ ಮಾಡ್ಬೇಕು, ಈ ತರ ಗೊಂದಲ ಜನರಲ್ಲಿ ಆಗಿದೆ. ಕರೆಕ್ಟ್. ಅದಕ್ಕೆ ನಾವು ಇದನ್ನ ವಿಷಯನ ನಿಮಗೆ ತಿಳಿಸಿ ಬಯಸ್ತಾ ಇದ್ದೀವಿ. ಮುಖ್ಯವಾಗಿ ಆ competent authority ಅವರು ಏನದೆ ಈಗ ಬರೇ ಸರ್ವೆ ಮಾಡ್ತಾ ಇದ್ದಾರೆ. ಅದರ ಮೂಲಕ ಯಾರ್ಯಾರು ಎಷ್ಟೆಷ್ಟು ಏನು ಡೆಪಾಸಿಟ್ಸ್ ಅದಾರೆ, ಅವ್ರದ್ದು ಎಷ್ಟು ಹಣ ಇದೆ ಅಂತ ಈ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಇನ್ನೂ ಅವರು ಆಸ್ತಿಗಳನ್ನ ಹರಾಜು ಮಾಡುವಂತ ಹಂತಕ್ಕೆ ಹೋಗಿಲ್ಲ. ಸೊ ಅದು ಬಹಳ ವಿಳಂಬ ಆಗ್ತದೆ. ಅದೆಲ್ಲ ಆಗಿ ಹಣ ಬಂದು ಆಮೇಲೆ ಹಂಚುವಂತ ಪರಿಸ್ಥಿತಿ ಬರ್ತದೆ. ಮತ್ತು ಈ ಗ್ರಾಹಕ ನ್ಯಾಯಾಲಯದಲ್ಲಿ ನಾವೇನ್ ಮಾಡಿದೀವಿ, ಆ ಗ್ರಾಹಕ ನ್ಯಾಯಾಲಯದಲ್ಲಿ ಆ ಏನು ನಾವು ಇಲ್ಲಿ ಇದೇ ನ್ಯಾಯಾಲಯದಲ್ಲಿ ಹಣ ವಸೂಲಿ ಮಾಡ್ಬೇಕಂತ ನಮ್ಮ ಪ್ರಯತ್ನ ನಡೆದಿದೆ. ಇದರ ಜೊತೆಗೆ ಆ ಮುಂದಿನ ವಿಷಯವನ್ನ ಲಾತೂರ್ ಸರ್ ಅವರು ತಮಗೆ ಮಾಹಿತಿ ಕೊಡ್ತಾರೆ.
ತಾವು ಹೇಳಿ.
ನಮಸ್ಕಾರ, ನಾನು ಎನ್ ಆರ್ ಲಾತೂರ್ ಅಂತ ನ್ಯಾಯವಾದಿ. ನನ್ನೊಂದಿಗೆ ಹಿರಿಯ ನ್ಯಾಯವಾದಿಗಳಾದಂತ ಶ್ರೀಯುತ ಸಾನಿಕೊಪ್ಪ ವಕೀಲರು ಕೂಡ ಈ ಉಪಸ್ಥಿತರಿದ್ದಾರೆ. ಈ ಸಂಗೊಳ್ಳಿ ರಾಯಣ್ಣ ಸಹಕಾರಿ ಸಂಸ್ಥೆಯಲ್ಲಿ ಏನು ಠೇವಣಿಯನ್ನ ಗ್ರಾಹಕರು ಇಟ್ಟಿದ್ದೀರಿ, ಯಾರೂ ಗಾಬರಿ ಪಡ್ಬೇಕಾಗಿಲ್ಲ. ಈಗ ಸ್ಪೆಷಲ್ ಆಫೀಸರ್ಸ್ ಏನ ಈಗಾಗಲೇ ದಾಖಲೆಗಳನ್ನು ಕೇಳಿದ್ದಾರೆ, ಆ ದಾಖಲೆಗಳು ಕೆಲವರ ಹತ್ತಿರ ಪೂರ್ಣವಾದಂತ ದಾಖಲೆಗಳು ಇವತ್ತು ಲಭ್ಯವಿವೆ, ಕೆಲವು ಗ್ರಾಹಕರಲ್ಲಿ ಆ ದಾಖಲೆಗಳು ಲಭ್ಯವಿಲ್ಲ. ಅಂತ ಸಂದರ್ಭದಲ್ಲಿ ಯಾರೂ ಆತಂಕಕ್ಕೊಳಗಾಗುವಂತ ಅವಶ್ಯಕತೆ ಇಲ್ಲ. ಕಾರಣ ಅಂತಂತಂದ್ರೆ, ನೀವು ಈಗಾಗಲೇ ಗ್ರಾಹಕರ ನ್ಯಾಯಾಲಯದಲ್ಲಿ ಪ್ರಕರಣಗಳನ್ನ ದಾಖಲು ಮಾಡಿ ಆದೇಶಗಳನ್ನ ನೀವು ಪಡ್ಕೊಂಡಿದ್ದೀರಿ. ಆ ಒಂದು ಆದೇಶದ ಮುಖಾಂತರನೂ ಕೂಡ ನಾವು ಆ ಸಂಗೊಳ್ಳಿ ರಾಯಣ್ಣ ಸೊಸೈಟಿಯಿಂದ ಹಣವನ್ನು ವಸೂಲಿ ಮಾಡು ಮಾಡ್ಲಿಕ್ಕೆ ಅವಕಾಶ ಇದೆ ಕಾನೂನಿನ ಅಡಿಯಲ್ಲಿ. ಕೇವಲ ನಮ್ಮ ಕೆ ಪಿ I D ಕೋರ್ಟ್ನಿಂದ ಮಾತ್ರ ಪಡ್ಕೋಬೇಕು ಅನ್ನುವಂತಹದ್ದು ಈಗೇನು ಕೆಲವರಲ್ಲಿ ಕಲ್ಪನೆ ಇದು ಇದೆ, ಅದು ತಪ್ಪಿದೆ. ಆದ ಕಾರಣ ಯಾರೂ ಗ್ರಾಹಕರು ಆತಂಕಕ್ಕೊಳಗಾಗಬೇಡ್ರಿ ಮತ್ತು ಕೇಳಿದಂತ ದಾಖಲೆಗಳನ್ನ ನೀವು ಸಲ್ಲಿಸ್ರಿ. ಒಂದು ವೇಳೆ ನೀವು ದಾಖಲೆಗಳು ನಿಮ್ ಕಡೆ ಯಾವ್ದಾದ್ರೂ ಕೊರತೆ ಇತ್ತು, ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಸಂದರ್ಭದಲ್ಲಿ ನೀವು ಆತಂಕಕ್ಕೊಳಗಾಗದೆ ಇಲ್ಲಿ ಗ್ರಾಹಕರ ನ್ಯಾಯಾಲಯದಿಂದ ವಸೂಲಿ ಮಾಡಿಕೊಳ್ಳುವಂತ ಪ್ರಯತ್ನವನ್ನ ಎಲ್ಲ ಗ್ರಾಹಕರು ಮಾಡ್ಕೋಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ವಕೀಲರ ಮುಖಾಂತರ.
ತಾವು ಈಗಾಗಲೇ ಯಾವ ನ್ಯಾಯವಾದಿಗಳಿಗೆ ನೀವು ಪ್ರಕರಣಗಳು ಕೊಟ್ಟಿದ್ದೀರಿ, ಆ ನ್ಯಾಯವಾದಿಗಳ ಮುಖಾಂತರ ವಸೂಲಾತಿ ಮಾಡಿ ನಿಮ್ಮ ಹಣವನ್ನ ನೀವೆಲ್ಲ ಪಡ್ಕೋಬಹುದು ಅನ್ನುವಂತ ಕಾನೂನಿನ ಮಾಹಿತಿಯನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಇದರ ಜೊತೆಗೆ ಇನ್ನೊಂದು ಹೇಳ್ಬೇಕಂದ್ರೆ, ಗ್ರಾಹಕ ನ್ಯಾಯಾಲಯದಲ್ಲಿ ನೀವು ಹಣ ಪಡೆಯೋದ್ರ ಅಂದ್ರೆ ಏನ್ ಅನುಕೂಲ ಅಂದ್ರೆ, ಇಲ್ಲಿ ನಿಮ್ಮ ಠೇವಣಿ ಹಣ ಅದರ ಜೊತೆಗೆ ಬಡ್ಡಿ ಸಮೇತ ಏನು ನ್ಯಾಯಾಲಯ ಆದೇಶ ಮಾಡಿದೆ ಅಷ್ಟು ಹಣವನ್ನ ವಸೂಲಿ ಮಾಡುವಂತ ಅವಕಾಶ ಗ್ರಾಹಕ ನ್ಯಾಯಾಲಯದಲ್ಲಿದೆ. ಆದರೆ ಈ K P I D court ಮೂಲಕ competent authority ಅವರು ಹಂಚುವಂತ ಹಣ ಏನಾಗ್ತದೆ ಅಂತಂದ್ರೆ, ಅವರು ಎಷ್ಟು ಠೇವಣಿದಾರರಿದ್ದಾರೆ, ಅವರ ವಸೂಲಾತಿ ಆದಂತ ಆಸ್ತಿ ಹಣ ಎಷ್ಟು, ಅದರೊಳಗೆ ಎಷ್ಟು ಕೊಡ್ಬೇಕು ಅನ್ನೋದನ್ನ ಅವ್ರು ಡಿವೈಡ್ ಮಾಡಿ ಕೊಡ್ಬೇಕಾಗ್ತದೆ. ಅಲ್ಲಿ ಎಷ್ಟು ಬರ್ತದೆ ಅನ್ನೋದು ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ಇಲ್ಲಿ ಏನದೆ, ನ್ಯಾಯಾಲಯದ ಆದೇಶದ ಪ್ರಕಾರ ಹಣ ಕೊಡಿದ್ಮೇಲೆ ನ್ಯಾಯಾಲಯ ಏನ್ ಆದೇಶ ಮಾಡಿದೆ, ಎಷ್ಟು ಹಣ ಕೊಡ್ಬೇಕಂತ ಆದೇಶ ಮಾಡಿದೆ, ಅಷ್ಟು ಹಣ ಬರ್ತದೆ. ಸೊ ಹೀಗಾಗಿ ಕೇಸ್ ಹಾಕಿದವರಿಗೆ ಹೆಚ್ಚಿನ ಒಂದು ಲಾಭ ಆಗೋ ಸಾಧ್ಯತೆ ಇಲ್ಲಿ ಗ್ರಾಹಕ ನ್ಯಾಯಾಲಯದ ಮೂಲಕ ಮಾಡಿದ್ರೆ ಐತಿ. ಅದಕ್ಕಾಗಿ ತಾವು ಆ ಇಲ್ಲಿ ಗ್ರಾಹಕ ನ್ಯಾಯಾಲಯಕ್ಕೆ ಕೇಸ್ ಹಾಕಿದ್ದು ವ್ಯರ್ಥ ಆಯ್ತು ಅಂತ ಅನ್ಕೊಳ್ಬಾರ್ದು. ಇದ್ರ ಮೂಲಕ ನಾವು ವಕೀಲರೆಲ್ಲ ನಾವೇನಿದೆ ಈ ನ್ಯಾಯಾಲಯದಲ್ಲೇ ಹಣ ತುಂಬಿಸುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಆದ್ರೆ ಇದು ಒಂದೇ ದಿವಸಕ್ಕೆ ಆಗುದಿಲ್ಲ. ಅದಕ್ಕೆ ಯಾರು ಪ್ಯಾನಿಕ್ ಆಗಬಾರ್ದು, ಯಾರು ಆವೇಶಕ್ಕೆ ಒಳಗಾಗಬಾರ್ದು. ಸಮಾಧಾನದಿಂದ ಅಲ್ಲಿ ಏನು competent authority ಅವರು ಕೇಳಿದಾರೆ, ಅವ್ರ ಡಾಕ್ಯುಮೆಂಟ್ಸ್ ಯಾರಿಗೆ ಕೊಡಕ್ ಆಕೈತಿ ಅವ್ರು ಸಬ್ಮಿಟ್ ಮಾಡ್ರಿ. ಆಗ್ಲಿಲ್ಲ ಅಂದ್ರೆ ಇಲ್ಲ, ನಾವು ನ್ಯಾಯಾಲಯದ ಮೂಲಕ ಏನ್ ಕೇಸ್ ಹಾಕಿದ್ದೇವೆ ಇಲ್ಲೇ ನಾವು ಗ್ರಾಹಕ ನ್ಯಾಯಾಲಯದಲ್ಲಿ Belagavi ನ್ಯಾಯಾಲಯದ ಮೂಲಕನೇ ವಸೂಲಿ ಮಾಡುವಂತ ಪ್ರಯತ್ನ ನಮ್ದು ಇರ್ತದೆ ಅಂತ ಹೇಳ್ತಾ, ಈಗಾಗಲೇ ಯಾರು ಎ ಸಿ ಏನು ಮುಂದೆ ಕೊಟ್ಟಿದ್ದಾರೆ ಅದನ್ನೇನೆ ಮತ್ತು ಅವರು ಕೇಳ್ತಾ ಇದ್ದಾರೆ. ಆದ್ರೆ ಅಲ್ಲಿ ವಿವರಣೆ ಜಾಸ್ತಿ ಕೇಳಿದ್ದಾರೆ.
ಸೊ ಅದಕ್ಕಾಗಿ ಅಲ್ಲಿ ಫಾರ್ಮ್ ಬೇರೆ ಮಾಡಿದ್ದಾರೆ ಅವರು. ಆದರೆ ಹೊಸವಾಗಿ ಯಾರಿಗೂ ಕೊಡಕ್ ಅವಕಾಶ ಕೊಟ್ಟಿಲ್ಲ ಅವರು. ಈಗಾಗಲೇ ಎ ಸಿ ಮುಂದೆ ಯಾರು ಅರ್ಜಿ ಸಲ್ಲಿಸಿದ್ದಾರೆ ಅವ್ರಿಗಷ್ಟೇ ಅವಕಾಶ ಅಂತ ಹೇಳಿದ್ದಾರೆ. ಆದ್ರೆ ನಮ್ಮ ಪ್ರಕಾರ ಅದು ಸರಿಯಲ್ಲ. ಯಾಕಂದ್ರೆ ಯಾರು ಠೇವಣಿದಾರ ಅವ್ರಿಗೆಲ್ಲ ಹಕ್ಕದೆ ತಮ್ಮ ಠೇವಣಿ ಹಣ ಪಡೆಯುವಂತದ್ದು. ಸೊ ಅದಕ್ಕೆ ಕ್ಲೇಮ್ ಫಾರ್ಮ್ ತುಂಬಿರ್ಲೇಬೇಕು ಅನ್ನೋದಿಲ್ಲ. ಮುಖ್ಯವಾಗಿ ನಾವು ಗ್ರಾಹಕ ನ್ಯಾಯಾಲಯದಲ್ಲಿ ಆದೇಶ ಪಡೆದಿದ್ದೇವೆ ಅಂದ್ಮೇಲೆ ನಮಗೆ ಮೊದಲ ಪ್ರಾಶಸ್ತ್ಯದ ಹಕ್ಕು ಬರಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ. ಅದನ್ನ ನಾವು ಹೋರಾಟ ಮಾಡ್ತೀವಿ.
ಇನ್ನು ಬೆಂಗಳೂರಿನ competent authority ಅಂದರೆ ಸಕ್ಷಮ ಪ್ರಾಧಿಕಾರದವರು ಕೇಳುವಂಥ ದಾಖಲಾತಿಗಳ ಏನು ಅನ್ನೋದನ್ನು ಭಾಳ ಅದ್ರ ಬಗ್ಗೆ ಸಹಿತ ಭಾಳಷ್ಟು ಗೊಂದಲದೆ ನೋಡಿ. ಮುಖ್ಯವಾಗಿ ತಾವು ಗಮನಿಸಬೇಕು, ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ಅವ್ರು ಕೇಳ್ತಾ ಇಲ್ಲ, ಎಲ್ಲ ನೋಟ್ರೈಸ್ ಕಾಪಿಯನ್ನು ಕೇಳ್ತಾ ಇದ್ದಾರೆ. ವಿಶೇಷವಾಗಿ ಎಫ್ ಡಿ ಎನ್ನು ಒರಿಜಿನಲ್ ಅವ್ರು ಕೇಳ್ತಾ ಇಲ್ಲ. ಒರಿಜಿನಲ್ ತಂದಿದ್ರೆ ಅದನ್ನು ವೆರಿಫೈ ಮಾಡ್ತಾರೆ ಹೊರತಾಗಿ ಆ ಒರಿಜಿನಲ್ ತೊಗೊಂಡು ಹೋಗಿಲ್ಲ ಅಥವಾ ಕೋರ್ಟ್ನಲ್ಲಿದೆ ಅಂತಂದರೆ ಅದಕ್ಕೆ ಅವರು ಪರವಾಗಿಲ್ಲ ಅಂತೇಳಿ ನೋಟ್ರೈಸ್ ಕಾಪಿ ತಗೋತಾರೆ. ಸೊ ಇದಕ್ಕೆ ಮುಖ್ಯವಾಗಿ ತಾವು ತಿಳ್ಕೊಳ್ಬೇಕಾಗಿದ್ದು ಈ ಕ್ಲೇಮ್ ಫಾರ್ಮನ್ನು ಅವರು ಮೊದಲೇದ್ದು ಅದನ್ನು ತುಂಬಬೇಕಾಗ್ತದೆ. ಕ್ಲೇಮ್ ಫಾರ್ಮ್ ಯಾವ ಥರ ಇರ್ತದೆ ಅಂತೇಳಿ ನಾನು ಇಲ್ಲಿ ತೋರಿಸ್ತೀನಿ. ಈ ರೀತಿ ಒಂದು ಫಾರ್ಮ್ ಅದೇ. ಈ ಫಾರ್ಮ್ನೊಳಗೆ ಏನು ತಮ್ಮ ವಿವರಗಳನ್ನು ಈ ಥರ ಕೊಡಬೇಕಾಗ್ತದೆ. ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ಅವರ ಯಾರು ಕ್ಲೇಮೆಂಟ್ ಹೆಸರು, ಅಕಸ್ಮಾತ್ ಅವರು ತೀರಿ ಹೋಗಿದ್ರೆ ಅವರ ವಾರಸುದಾರ ವಿವರಗಳು, ಈ ಥರ ಈ ಮಾಹಿತಿಗಳನ್ನು ಕೊಡಬೇಕಾಗ್ತದೆ. ಸೊ ಮತ್ತು ಅವರು ಠೇವಣಿ ಅಂತ ಇಟ್ಟಂಥ ಎಫ್ ಡಿ ರಿಸೀಟ್ಗಳ ವಿವರ ಮತ್ತು ಅಮೌಂಟು. ಸೊ ಈ ರೀತಿ ಮಾಹಿತಿಯನ್ನು ಕೊಡಬೇಕಾಗ್ತದೆ. ಇನ್ನು ಕ್ಲೇಮ್ ಫಾರ್ಮ್ ಜೊತೆಗೆ ಎಫ್ ಡಿ ರಿಸೀಟ್ ನೋಟ್ರೈಸ್ ಕಾಪಿಯನ್ನು ಕೊಟ್ಟರೆ ಸಾಕು. ಆಧಾರ್ ಕಾರ್ಡ್ದು ನೋಟ್ರೈಸ್ ಕಾಪಿ, ಪ್ಯಾನ್ ಕಾರ್ಡ್ದು ನೋಟ್ರೈಸ್ ಕಾಪಿ, ಎರಡು ಫೋಟೋಗಳನ್ನು, ಅಂದರೆ ಯಾರು ಯಾರ ಹೆಸರಲ್ಲೇ ಅದು ದುಡ್ಡು ಜಮಾ ಆಗಬೇಕು ಅರ್ಜಿದಾರರು ಅವರ ಎರಡು ಫೋಟೋ, ಮತ್ತು ಈ consumer ಕೋರ್ಟಲ್ಲಿ ಆರ್ಡ್ರ್ ಮಾಡಿಸಿಕೊಂಡಿದ್ದರೆ ಅವರು ಆ ಕೋರ್ಟ್ದ ಆರ್ಡರ್ ಕಾಪಿಯನ್ನು ಹಚ್ಚಬೇಕು. ಮತ್ತು ಎ ಸಿ ಆಫೀಸ್ನಲ್ಲಿ ಈಗಾಗಲೇ ಏನು ಅರ್ಜಿ ಕೊಟ್ಟಿದ್ದಾರೆ, ಆ ಆಫಿ ಆಫೀಸ್ನವರು ಏನು ಒಂದು ಪಾವತಿ ಕೊಟ್ಟಿದ್ದಾರೆ, ರಿಸೀಟ್ ಕೊಟ್ಟಿದ್ದಾರೆ, ಆ ರಿಸೀಟ್ದ ಒರಿಜಿನಲ್ ಕೊಡಬೇಕಂತಿಲ್ಲ, ಅದರದ ನೋಟ್ರೈಸ್ ಕಾಪಿ ಕೊಟ್ಟರೆ ಸಾಕು. ಮತ್ತು ತಮಗೆ ಅಮೌಂಟ್ ಜಮಾ ಆಗ್ಬೇಕಾದ್ರೆ ಯಾವ ಅಕೌಂಟಿಗೆ ಜಮಾ ಆಗಬೇಕು, ಆ ತಮ್ಮ ಒಂದು ಬ್ಯಾಂಕಿನ ಪಾಸ್ಬುಕ್ನ ಒಂದು ಪ್ರತಿಯನ್ನು ನೋಟ್ರೈಸ್ ಕಾಪಿ ಮಾಡಿ ಅಲ್ಲಿ ಕೊಡಬೇಕು. ಸೊ ಇಷ್ಟು ಎಂಟು ದಾಖಲಾತಿಗಳ ಮೂಲತಃ ಅವರು ಕೇಳ್ತಾ ಇದ್ದಾರೆ. ಮತ್ತು ಇದರ ಜೊತೆಗೆ ಅವರು ಮರಣ ಹೊಂದಿದರೆ ಆ ಮರಣಿಸಿದ ವ್ಯಕ್ತಿಯ ಮರಣ ಉತ್ತಾರ ಮತ್ತು ಅವರ ವಾರಸಾ ಸರ್ಟಿಫಿಕೇಟು ಮತ್ತು ವಾರಸಾದಾರರ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ಮತ್ತು ಆ ಏನು ತೀರಿ ಹೋಗಿದ ವ್ಯಕ್ತಿಯ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಇವನು ಸಹಿತ ಅವರು ಕೇಳ್ತಾ ಇದ್ದಾರೆ. ಸೊ ಈ ರೀತಿ ಇಲ್ಲಿ ಅವರು ಮಾಹಿತಿಯನ್ನು ಕೇಳ್ತಾ ಇದ್ದಾರೆ ಅನ್ನೋದನ್ನು ಇಲ್ಲಿ ತಾವು ತಿಳ್ಕೊಳ್ಬೇಕು.
ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದ.